ಜವಾರಿ ದ್ರಾಕ್ಷಿ ಹಣ ತಂದೇನ್ರಿ ಅದು ಇಲ್ಲಿದ್ದಲ್ಲ ಬಿಜಾಪುರ ದ್ರಾಕ್ಷಿ ಹಣ್ಣು ನೀವೇನಾರ ನನ್ನ ದ್ರಾಕ್ಷಿ ಹಣ್ಣು ತಿನ್ನಬಾರ್ದ ತಿಂದ್ರ ಬಾಯಿ ಒಳಗಿನ ಹಂಗ ತಟ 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 ಅಂತ ಜೊಲ್ಲ ಸುರಿಬೇಕ ಬರ್ರಿ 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 ಅಣ್ಣರ ಅಕ್ಕರ ತಮ್ಮರ ಯಾರು ಯಾರ ಈ ಮನೆಯಾಗ ಇಷ್ಟೊಂದು ಗಂಟ್ಲಾ ಕೂಕೊಂಡು ಹಾಕೊಂಡು ಕೂಗಿದ್ರು ಒಂದ್ ಗಿರಾಕಿ ಬರವಲ್ಲ ಇರ್ಲಿ ಈ ಓಣಿ ಬಿಟ್ಟು ಮುಂದಿನ ಓಣಿಗೆ ಹೋದ್ರ

ಹುಡುಕಿ ಸಲುವೆ ನನ ನಲಗಿಲ್ಲ ಹುಡುಕಿ ನಸುವಾಯ ನೆನ ನಗಿಲ್ಲ ಅರಸಿನ ಸೀರೆ ನನ್ನ ಹೆಂಗ ನೀ ನೋಡತಿ ಕಟ್ಟಿದಂತ ಕೊರಳ ನೋಡಿ ಹೆಂಗನಾ ರಮ್ಯಾ ಏಕೊಂಡು ಬಳಿ ಪ್ರಿಯಾಂಕಾ ಇಟ್ಕೊಂಡು ಬಳಿಯ ಹಣ ಮಾರ ಹಾಪ್ ಏರ್ಸ್ಲೇನು ಅಲ್ಲ ನಡು ರಸ್ತಾದಾಗ ನನಗ ಅದು ಏರಿಸಲೇನು ಅಂತ ಕೇಳ ಬಯರ ನೀವು ಚಂದಗೆ ಕಾಣ್ತೀರಿ ಅದಕ್ಕೆ ಪಳಿ ಹಿಡಿಸೇನು ಅಂತ ಕೇಳಿನ್ರಿ ಅಲ್ಲೋ ಬಳಗಾರ ಸಾಹೇಬ ಅಲ್ಲ ಇಷ್ಟು ನಡು ರಸ್ತಾದಾಗ ನಿಂತು ನನಗೆ ಇಷ್ಟು ಧೈರ್ಯವಾಗಿ ಮಾತಾಡಕತ್ತಲ್ಲ ನಾ ಯಾರು ಅನ್ನೋದು ಗೊತ್ತಾರ ಐತೋ ಇಲ್ಲೋ ಏ ಗೊತ್ತಾತ್ವ ಏ ಗುಂಡು ಗುಂಡು ಕೇನ ಒತ್ತಾಗ ತಗದು ಮಂದಿ ತೋರ್ಸಕ್ಕೆ ಏನದು ತೋರ್ಸೋದು ಅದೇ ರೀ ಆಚೆ ಹಣ್ಣು ಅಲ್ರಿ ತಂದಿದ್ದು ಇಟ್ ಗೊತ್ತೇನು ಬ್ಯಾಡಪ್ಪ ಬ್ಯಾಡ ಮೊನ್ನೆ ರೀ ನಮ್ಮ ಬಳಗಾರ ಸಾಬ ಚೆನ್ನಾಗಿ ಅವನ ಎಣ್ಣೆ ಹಚ್ಚಿ ಏರ್ಸಿ ಇಡಿಸಿ ಕಳಿಸ ಬ್ಯಾಡ ನಿನ್ನ ಬಳಿ ಬ್ಯಾಡ ಭಯರ ಆ ಸಾಬ್ ಇಡಿಸಿದ್ ನಾಳೆ ನಿಮ್ಗ ತ್ರಾಸ ಆಗಿತ್ತು ಮೊದಲ್ ಬಿಚ್ಚಾಗಿರೋ ಬಳಿ ಯಾಕೆ ತೆಗಿಬೇಕ್ರಿ ಬಳಗಾರ ಅವ ಹಾಕಿದ ಬಳಿ ಯಾಕೆ ನಮ್ ಬದಸಂಗಿದಳವ್ರು ಮತ್ತು ಸಂಘ ಪರಿಹಾರದವ್ರು ಕಲ್ತು ಒಂದು ಪ್ರತಿಜ್ಞೆ ಮಾಡ್ಯಾರ ಹೌದು ಯಾವ ಕಾರಣಕ್ಕಾಗಿ ಸಂಪ್ರದಾಯದ ಪ್ರಕಾರ ಮಂದಿ ಕೈಲನೇ ಬಳಿ ಸುದ್ದಿ ಇಷ್ಟು ವರ್ಷ ನನಗೆ ಗೊತ್ತಾ ಇದ್ದಿಲ್ಲ ಹೋಗ್ಲಿ ಬಿಡ ನೀ ಇಡ್ಸಾಕ ರೆಡಿ ಅದಿ ಅಂದ್ರೆ ನಾನು ಇಟ್ಕೊಂಡು ಹೋಗಾಕ ರೆಡಿ ಹಂಗಾದ್ರೆ ಇಡಿಸೇ ಬಿಡು ನಾನು ನಿನಗ ಇಡ್ಸ ಬಂದಿನಿ ಅಂದಂಗ ನಿನ್ನ ಹೆಸರೇನಾ ಪೋರಿ ನನಗೆ ಹೆಸರು ಹಣ್ಣು ಮಲ್ಲಿ ನಿನ್ನ ಹೆಸರೇನಾ ನನ್ನ ಹೆಸರು ಬೆಳಗಾರ ಸಂಗ ಅಂತ ಅಂದಂಗ ಮಲ್ಲಿ ಓ ನಿನಗೆ ಎನ್ನ ಹೆっち ಹಿಡಿಸಲೇನ ಹೆಂಗೆ ಹೆಡ್ಲೇ ನೋಡು ಸಂಗು ಮಾಮ ನಿನಗೆ ಹೆಂಗ್ ಅನುಕೂಲ ಆಗುತ್ತೆ ಹಾಗೆ ಇಡು ನಿನಗೆ ಹೆಂಗ್ ತ್ರಾಸ ಆಗಲಾರದೆಂಗೆ ಇಡ್ತೀನಿ ನೋಡು ಹಂಗ ಸಾಕಿ ಬೇಶ ಆದಿಟ್ಟು ಅಲ್ಲ ನೋಡಿ ಮತ್ತೆ ನಾಳೆನ ನಾ ಇಟ್ಟ ಮ್ಯಾಲ ಅಲ್ಲಿ ಬಂದಾಯಿತು ಇಲ್ಲಿ ಬಂದಾಯಿತು ಅಲ್ಲಿ ಬಂದಾಯಿತು ಇಲ್ಲಿ ಬಂದಾಯಿತು ಅಂದ್ರೆ ನಾ ಏನು ಕೇಳ ಮಗಲ್ಲ ನೋಡು ಸಂಗು ಮಮ್ಮ ಒಟ್ಟು ಏನಾರ ಮಾಡು ಒಟ್ಟು ಬ್ಯಾನ್ ಆಗ್ಲಾರ್ದಂಗೆ ಏರ್ಸಿ ಬಿಡಪ್ಪ ಇವ್ನವ್ನು ಸೈಜ್ ಎರಡು ನಾಲ್ಕು ಐತಿ ಆಂ ಯಾವ್ದಾರು ಇರಲಿ ನಡಿತೈತಿ ಹಾಂ ಹ್ಞೂ ಒಂದಿನಾರ ಹೆಣ್ಮಕ್ಳ ಕೈ ಹಿಡ್ದಿಲ್ಲ ಯಾರ ಹಿಚ್ ಆಗತಿ ಅದು ಹಿಚ್ಬೋದು ಹಿಜಕತಿ ಕಣ್ಣು ಮುದತಿ ಇಲ್ಲಿ ಏನಾರಿ ಮಾಡ್ಬೇಕಂತ ಮಾಡಿ ಹೆಂಗ ಅಲ್ಲ ಬನ್ನಿ ನಾನು ಇಷ್ಟ ದಿನ ಬರೇ ಹಳಿ ಮುದುಕಿರಕ್ಕೆ ಹಿಡಿದು ಬಳಿ ಏರ್ಸಿನಿನ್ ಕೈ ಸ್ವಲ್ಪ ಬಾಳ್ ಬಿಗಿ ಆಗವಾ ಅಟ್ಯಾಕ್ಸ್ ಹೋಗಿ ಎಣ್ಣೆ ಇದ್ರೆ ಹಚ್ಚಿ ಏರ್ಸ್ಬಿಡ್ ಒಂದಾಗ ಅಜ್ಜಿ ಬಿಡ್ತೈತಿ ಏರ್ಸ್ತೇ ಒಂದ್ಸರ ನಿನ್ ಓದ್ತೇನೆ ಸೈಜ್ ಬರ್ಲ ಏರ್ಸ ಏರ್ಸ್ಕೊಳಕಿ ನಾನ್ ನಿಂದೇನ ಏನೋ ತಿಂಡಿ

ಯಾವುದೇ ಒಂದು ಹೊಸ ಸಾಮಾನು ಆಗಲಿ ಒಮ್ಮೆ ಹಿಡ್ಸಾಗ ಅಚ್ಚ ಆತದ ಆಮೇಲೆ ಎಲ್ಲಾನು ಸೊರ್ತ ತಗೋ ಅಲ್ಲ ನಿನಗೆ ಈ ಉದ್ಯೋಗ ಬರಲಿಲ್ಲ ಅಂದ್ರೆ ಎದಕ್ಕೆ ಶೇಂಗ ಹರಿಯೋಕೆ ಇಂಥ ಉದ್ಯೋಗ ಮಾಡ್ತಿರೇನು ಎದಕ್ಕೆ ಮಾಡ್ಬೇಕು ಈ ಉದ್ಯೋಗ ನಿನಗೆ ಬರಲಿಲ್ಲ ಅಂದ್ರೆ ಎದಕ್ಕೆ ಮಾಡಕ್ಕೆ ಹೋಕಿ ಅಲ್ಲ ಅವಾಗಿಂದು ಹೇಳಾಕತ್ತೀನಿ ಎಣ್ಣೆ ಹಚ್ಚಿ ಯಾರು ಸರ್ತಿ ಹೇಳಿ ಎಣ್ಣೆ ಹತ್ತಿಲ್ಲ ನಿನ್ನ ಕಡೆ ನಾನು ಈ ಉದ್ಯೋಗ ಸುರು ಹಚ್ಕೊಂಡಿದ್ದೆ ಇಲ್ಲ ಪ್ರೀತಿ ಮಾಡೋ ಸಲುವಾಗಿ ಅಂದ್ರೆ ನೀನೇ ನನ್ನ ಬಾಳಿನ ಕಣ್ಣು ರೊಡಿ ಒಂಬತ್ತು ಹಾಕು ಬಾರೋ ನನ್ನ ರಾಜ ರವಿ ಕೊಟ್ಟಿದ್ದು ಮಾತ್ರ ಕಲಿಸ್ಲಾ ಏನ ಕಲಿಸ್ತಾನ ಅಲ್ಲೇ ಹಿಂದೆ ಯಾಕೆ ಹೊಯ್ಕೋದ್ ಬಿಡಕೋ ಜಾಸ್ತಿ ಮಾಡ್ತಿ

ಕೇಳಿಲ್ಲ ಅವ್ರಿಗೆ ಮಾಡ್ತಿ ಮಾಡ್ತೀವಿ ನೋಡಿ ನನ್ನ ನೋಡಿ ಅವರು ಹಾಕಂಗ ಆಗ್ತಾರೆ ಯಬಸಂಗ ಯಬಸತಾರೆ ಅದರ ನಾಳೆ ಫಸ್ಟ್ ನೇ ದಿನ ಇದೆ ಕಡ್ಡಿ ಇಟ್ಟ ತರ್ಕ ಈ ಬ್ಯಾನ್ ಮಾಡಿಲ್ಲ ನಿನ್ನ ಹಿಂದೆ ಹೋಗಿ ಹೊಡಿಲಿಲ್ಲ ಹೊರಕತ್ತಿ ಹುಡುಗಿ ನನ್ನ ನಿನ್ನ ನಡೆವಾ

नंतीरी मंगल दौसा करीज़ूल नंढो नी नेदर

La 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 la